ನಮ್ಮದು ಮುದ್ದೇಬಿಹಾಳ ತಾಲೂಕು ನಾಲತೋಡು ಸರ್.
ಅಂಗಡ್ಯಾಗ ರೇಟ್ ಚಲೋ ಆಗೈತ್ರಿ.
ನಮ್ಮೂರ ಬ್ಯಾಡಗಿ ಅಂದ್ರ ಹಗುರ ತಿಳ್ಕೊಬ್ಯಾಡ, ವರ್ಲ್ಡ್ ಫೇಮಸ್ ಐತಿ ಮೆಣಸಿನಕಾಯಿ ಖಾರ.
ನಮ್ಮದು ಮುದ್ದೇಬಿಹಾಳ ತಾಲೂಕು ನಾಲತೋಡು ಸರ್.
ಹಾಂ, ರೇಟ್ ಎಷ್ಟಾಗಿತ್ತು ರೀ ನಿಮ್ದು ಇವತ್ತು?
ರೇಟು 68,599 ಆಗಿದೆ ರೀ.
529. ಹಾಂ ಹಾಂ
ಮತ್ತು 5 ವರ್ಷ ಆಯ್ತು ರೀ ಬೆಳೆಕತ್ತಿ.
ಹ್ಞೂ.
5 ವರ್ಷದಿಂದ DN Hudedar ಬರಕತ್ತೀವಿ ನಾವು.
ಹಾಂ.
ಒಳ್ಳೆ ರೇಟು ಇಷ್ಟುವರೆಗೆ ಇನ್ನೂವರೆಗೆ ಸಿಕ್ಕಿದ್ದಿಲ್ಲ.
ಹಾಂ.
ಇವತ್ತಂತೂ ಭಾಳ ತುಂಬ ಒಳ್ಳೆ ರೇಟ್ ಸಿಕ್ಕದೆ ನಮ್ಗೆ ರೇಟು.
ಹಾಂ.
ಇವತ್ತಿನಂಥ ರೇಟು ಯಾವಾಗೂ ಸಿಕ್ಕಿದ್ದಿಲ್ಲ.
ಹಾಂ ಹಾಂ.
ಆದ್ರೆ ಇವತ್ತು ಚಲೋ ರೇಟ್ ಸಿಕ್ಕಿದೆ. ಒಳ್ಳೆ ಮುಂದೆ ಇದೇ ರೀತಿಯಾಗಿ ಸಿಗಲಿ ಅಂತ ಹಾರೈಸ್ತೀವಿ. ಬೆಳಿಗ್ಗೆ ಹಾಕಿ ನೋಡ್ರಿ. ಮತ್ತೆ
ಬೆಳೆ ಕಡಿಮೆ ಐತೇನ್ರಿ ಈ ವರ್ಷ?
ಈ ವರ್ಷ ಬೆಳೆ ತುಂಬ ಕಡಿಮೆ ಇದೆ ರೀ, ಇಳುವರಿನೂ ಕಮ್ಮಿ ಅದ ರೀ.
ಹಾಂ, ಇಳುವರಿ. ಹಾಂ ಹಾಂ.
ಮತ್ತೆ ಮಳೆ ಆಗಿದ್ದರಿಂದ ಸ್ವಲ್ಪ ಇಳುವರಿ ಜಾಸ್ತಿ ಕಮ್ಮಿ ಆಗ್ಯದ ರೀ.
ಹಾಂ.
ಮತ್ತು ಈ ಸತಿ ಕಡ್ಡಿ ಬ್ಯಾಡಗಿ ಭಾಳ ಕಮ್ಮಿ ಅದ ರೀ.
ಹ್ಞೂ.
ಹಿಂಗಾಗಿ ಈ ವರ್ಷ
ಏನರ ರೈತರಿಗೆ ಏನರ ಹೇಳ್ತೀರಿ?
ರೈತರಿಗೆ ಹೇಳಕ್ಕೇನ್ರಿ, ಕಡ್ಡಿ ಬ್ಯಾಡಗಿ 2050 ಸ್ವಲ್ಪ ಚೆನ್ನಾಗಿ ಮುಂದಕ್ಕೂ ರೇಟ್ ಈ ಥರ ಸಿಗಲಿ ಅಂತೇಳಿ ಕೇಸಿ ಸಿಗ್ಬೋದು ಅಂತ ಅನಿಸ್ಯದೆ ನಮಗೂ.
ಹೆಂಗೆ ಬೆಳೆಸ್ಬೇಕು? ಹ್ಞೂ.
ಅದಕ್ಕೆ ಹಾಕ್ರಿ ಅಂತ ಹೇಳೋಕೆ ಬಯಸ್ತೀನಿ ರೀ.
ಸರಿ.
ಒಡೆದವ್ರ ಅಂಗಡ್ಯಾಗ ರೇಟ್ ಚಲೋ ಆಗೈತ್ರಿ.
ಹಾಂ.
60, 65, 68,000
ಹಾಂ.
68,599 ಆಗೈತೆ.
ಮಟನ ಆಗೈತ್ರಿ.
ಹ್ಞೂ ಹ್ಞೂ. ಒಟ್ಟು ಎಲ್ಲರೂ ಖುಷಿಯಾಗ ಇದ್ದೀರಿ ನೀವು?
ಎಲ್ಲ ಎಲ್ಲರೂ ರೈತರು ಖುಷಿ ಆಗಿದೆ ರೀ ಇವತ್ತು.
ಹಾಂ, ಎಲ್ಲರೂ ರೈತರು ಖುಷಿ ಆಗಿದೆ.
ಹಾಂ ಹಾಂ.
ಒಳ್ಳೆ ರೇಟ್ ಐತ್ರಿ.
ಒಳ್ಳೆ ರೇಟು ಆಗಿದೆ. 5 ವರ್ಷ ಆಯ್ತು ರೀ DN Hudedar ಅಂಗಡಿಗೆ ಬರಕತ್ತಿ.
ಖಾಯಂ ಇಲ್ಲೇ ಬರ್ತೀರೇನ್ರಿ ನೀವು?
ಹಾಂ, ಕಾಯಂ ಇಲ್ಲಿ
ಕಾಯಂ ಕಂಟಿನ್ಯೂ ಇಲ್ಲೇ ಬರ್ತೀವಿ ರೀ.
DN ಹೊಡಿಯೋದು.
ಮುಂದಾದ್ರೂ ಇಲ್ಲಿಗೆ ಬರ್ತೀವಿ ನಾವು.
ಹ್ಞೂ ಹ್ಞೂ.
ಒಳ್ಳೆ ರೇಟ್ ಮಾಡಿ ಕೊಡ್ತಾರೆ.
ಹ್ಞೂ.
ಮಾಲು ಕಡಿಮೆ ಐತ್ರಿ ಈ ಸಲ, ಒಳ್ಳೆ ರೇಟ್ ಬರತ್ರಿ.
ಹ್ಞೂ.
ಮುಂದಿನ ಸಲ ರೇಟ್ ಇರ್ತೈತೋ ಇಲ್ಲ, ಒಟ್ಟ ಜಾಸ್ತಿ ರೈತರು ಒಳ್ಳೆ ಮಾಲ್ ಹಾಕಿ ಬೆಳಿಬೇಕು.
ನಮ್ಮೂರ ಬ್ಯಾಡಗಿ ಅಂದ್ರ ಹಗುರ ತಿಳ್ಕೊಬ್ಯಾಡ, ವರ್ಲ್ಡ್ ಫೇಮಸ್ ಐತಿ ಮೆಣಸಿನಕಾಯಿ ಖಾರ, ಮೆಣಸಿನಕಾಯಿ ಖಾರ, ಮೆಣಸಿನಕಾಯಿ ಖಾರ. ನಮ್ಮೂರ ಬ್ಯಾಡಗಿ ಅಂದ್ರ ಹಗುರ ತಿಳ್ಕೊಬ್ಯಾಡ, ವರ್ಲ್ಡ್ ಫೇಮಸ್ ಐತಿ ಮೆಣಸಿನಕಾಯಿ ಖಾರ, ಮೆಣಸಿನಕಾಯಿ ಖಾರ, ಮೆಣಸಿನಕಾಯಿ ಖಾರ.
ಮೆಣಸಿನಕಾಯಿ ಬಹಳ ಬಾಟ. ಅಮ್ಮ ಮನಸ್ಸು ಐತಿ ಬಹಳ ಸ್ಪಿಟ. ಮೋಸ ಗೀಸ ನಡೆಯಂಗಿಲ್ಲ, ತರಾತಿ ಗಡಿ ಮಾಡೋಂಗಿಲ್ಲ. ಮೆಣಸಿನಕಾಯಿ ಮಾರೋ ಮಂದಿ ಸತ್ಯದಿಂದ ಬಾಳೋ ಮಂದಿ. ಮೋಸ ಗೀಸ ನಡೆಗಿಲ್ಲ, ತರಾತಿ ಗಡಿ ಮಾಡೋಂಗಿಲ್ಲ. ಮೆಣಸಿನಕಾಯಿ ಮಾರೋ ಮಂದಿ ಸತ್ಯದಿಂದ ಬಾಳೋ ಮಂದಿ. ನಮ್ಮೂರ ಬ್ಯಾಡಗಿ ಅಂದ್ರ ಹಗುರ ತಿಳ್ಕೊ ಬ್ಯಾಡ. ವರ್ಲ್ಡ್ ಫೇಮಸ್ ಐತಿ ಮೆಣಸಿನಕಾಯಿ ಖಾರ, ಮೆಣಸಿನಕಾಯಿ ಖಾರ, ಮೆಣಸಿನಕಾಯಿ ಖಾರ. ನಮ್ಮೂರ ಬ್ಯಾಡಗಿ ಅಂದ್ರ ಹಗುರ ತಿಳ್ಕೊ ಬ್ಯಾಡ. ವರ್ಲ್ಡ್ ಫೇಮಸ್ ಐತಿ ಮೆಣಸಿನಕಾಯಿ ಖಾರ, ಮೆಣಸಿನಕಾಯಿ ಖಾರ, ಮೆಣಸಿನಕಾಯಿ ಖಾರ. ಮೆಣಸಿನಕಾಯಿ ಬಹಳ ಬಾಟ. ಅಮ್ಮ ಮನಸ್ಸು.